ಈ ದಿನ ಬೆಂಗ್ಲಿ ಗ್ರಾಮದಲ್ಲಿ ನಮ್ಮ ಬೆಂಗ್ಳಿ ಒಂದು ಇತಿಹಾಸನ್ನ ನಿರ್ಮಾಣ ಮಾಡಿದ್ದಾರೆ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮನ್ನೆಲ್ಲರೂ ವೇದಿಕೆಯಲ್ಲಿ ಇರ್ತಕ್ಕಂಥ ಎಲ್ರಿಗೂ ನಮಸ್ಕರಿಸುತ್ತ ವೇದಿಕೆ ಮುಂಭಾಗದಲ್ಲಿ ಇರ್ತಕ್ಕಂತ ಎಲ್ಲ ನನ್ನ ಅಕ್ಕ ತಂಗಿಯರು ಅಣ್ಣ ತಮ್ಮದ್ರಿಗೆಲ್ಲರಿಗೂ ಕೂಡ ನಮಸ್ಕರಿಸುತ್ತ ಮೊಟ್ಟ ಮೊದಲನೇದಾಗಿ ಹೇಳಬೇಕಾದ್ರೆ ಏನು ಈ ನಂಗ್ಲಿ ಯೂಜವಾನ್ ಕಮಿಟಿ ಇದೆಯೋ ಅವರಿಗೆ ನಾನು ಹೃತ್ಪೂರ್ವಕವಾಗಿ ನನ್ನ ವೈಯಕ್ತಿಕವಾಗಿ ಮತ್ತು ಕಾಂಗ್ರೆಸ್ ಪಕ್ಷದ ವತಿಯಿಂದ ನನ್ನ ದೊಡ್ಡ ಸಲಾಮ ಹಾಕಕ್ಕಿಚ್ಚೆ ಪಡ್ತೀನಿ ದೊಡ್ಡ ಸಲಾಮ ಹಾಕಕ್ಕಿಚ್ಚೆ ಪಡ್ತೀನಿ ಯಾಕಂತಂದ್ರೆ ಭಾರತ ದೇಶ ಹಿಂದೂ ಮುಸ್ಲಿಂ ಕ್ರೈಸ್ತ್ ಪಾರ್ಸಿ ಸಿಖ್ ಈ ರೀತಿ ಎಲ್ಲ ಜಾತಿ ಜನಾಂಗಗಳು ಸೇರಿ ಕಟ್ಟಿರ್ತಕ್ಕಂಥ ಭವ್ಯ ಭಾರತ ಈ ಭವ್ಯ ಭಾರತದಲ್ಲಿ ನಮ್ಗೆ ದೊಡ್ಡ ಪಿಡುಗು ಏನಿದೆ ಅಂತಂದ್ರೆ ಮಾತಿದ್ರೆ ಹಿಂದೂ ಮುಸ್ಲಿಂ ಗಲಾಟೆ ಮಾತಿದ್ರೆ ಅವರು ಇವ್ರ ದೇಶತಾರೆ ಅನ್ನೋ ಒಂದು ಕೆಟ್ಟ ಸಂಪ್ರದಾಯವನ್ನ ಕೆಲವರು ಬಿಂಬಿಸ್ತಾ ಇದ್ದಾರೆ ಅದಕ್ಕೆ ವಿರುದ್ಧವಾಗಿ ಇವತ್ತು ಈ ಯುವಕರಿಗೆ ಯಾರು ಪ್ರೇರಣೆಯಾದರೂ ಯಾವ ರೀತಿ ಅವ್ರಿಗೆ ಮಾರ್ಗದರ್ಶನ ಸಿಕ್ತೋ ಇದು ಇಡೀ ಭಾರತಕ್ಕೆ ಇದು ದೊಡ್ಡ ಒಂದು ಸಂದೇಶ ಆಗತ್ತೆ ಒಂದು ದೊಡ್ಡ ಸಂದೇಶ ನಾನು ಅದರಿಂದ ಈ ನವಜವಾನ್ ಕಂಪನಿಯಲ್ಲಿ ಇರ್ತಕ್ಕಂತ ಎಲ್ಲ ಯುವಕರು ಕೂಡ ಎಷ್ಟೇ ಒಬ್ಬೊಬ್ಬರ ಹೆಸರು ಇಟ್ಟು ಕೂಗಿ ನಾನು ಅವ್ರ ಹೆಸರನ್ನ ಹೇಳಿ ಅವ್ರಿಗೆ ಅಭಿನಂದನೆ ಸಲ್ಲಿಸ್ಬೇಕಾಗಿತ್ತು ಆದ್ರೆ ಬಹಳಷ್ಟು ಜನ ಇದ್ದಾರೆ ಅದ್ರಲ್ಲಿ ಯಾರ್ದಾದ್ರು ತಪ್ಪೋದಾಗ ನನ್ನ ಹೆಸರಲ್ಲಿ ಅಂತ ನೋವು ತಿನ್ಬೋದು ಅದಕ್ಕೋಸ್ಕರ ಎಲ್ಲರೂ ಸೇರಿಸಿ ಒಂದೇ ಕಮಿಟಿ ಅಂತ ಹೇಳಿ ಕಮಿಟಿಗೆ ನಾನು ನಮಸ್ಕರಿಸಕ್ಕೆ ಇಚ್ಛೆ ಪಡ್ತೀನಿ ನಾನು ಬಹಳಷ್ಟು ಕಾರ್ಯಕ್ರಮಗಳಲ್ಲಿ ಹೋಗ್ತಾ ಇರ್ತೀನಿ ಇವತ್ತು ಬೆಳಗ್ಗೆಯಿಂದ ಇದು ಮೂರನೇ ಕಾರ್ಯಕ್ರಮ ಆದ್ರೂ ನನ್ಗೆ ಯಾವ ಕಾರ್ಯಕ್ರಮದಲ್ಲೂ ಇಷ್ಟೊಂದು ತೃಪ್ತಿ ಸಿಕ್ಕಿಲ್ಲ ಇವತ್ತು ನೆಂಗಲಿಯಲ್ಲಿ ನಿಜವಾಗ್ಲು ಇದು ಭಾರತ ದೇಶ ಹಿಂದೂ ಇವರು ಮಾಡಿದ್ದಾರೆ ಅಂದ್ರೆ ಬಹಳ ಹೆಮ್ಮೆ ಪಡ್ಬೇಕಾಗತ್ತೆ ಅದ್ರ ಜೊತೆಗೆ ನಾನು ಏನು ಐಟಮ್ಸ್ ತಂದು ಕೊಟ್ಟಿದ್ದಾರೆ ಅದೆಲ್ಲ ಕೂಡ ನೋಡ್ಬೇಕು ಹೇಳಿ ಕರ್ಕೊಂಡೋದಾಗ ಮುಸಲ್ಮಾನ್ ಯುವಕರಿಗೆ ಮತ್ತು ಅವ್ರಿಗೆ ದಂಪತಿಗಳಿಗೆ ಕುರಾನ್ ಕೊಟ್ಟಿದ್ದಾರೆ ಏನು ಅಂದ್ರೆ ಅದನ್ನು ಓದಿ ಉತ್ತಮವಾದಂತ ಬೆಳವಣಿಗೆ ಆಗಿ ನೀವು ಉತ್ತಮವಾಗಿ ಬೆಳಿಬೇಕು ಅಂತೇಳಿ ಅವರು ಕೊಟ್ಟಿದ್ದಾರೆ ಅದೇ ರೀತಿಯಾಗಿ ಇವತ್ತು ನಾ ಕಂಡಂಗೆ ಭಾರತ ದೇಶದಲ್ಲೇ ಯಾರು ಪ್ರೋಗ್ರಾಮ್ ಮಾಡಿಲ್ಲ ಭಗವದ್ಗೀತೆಯನ್ನ ಆ ಹಿಂದೂ ದಂಪತಿಗಳು ಕೊಡ್ತಾ ಇದಾರೆ ಅಂತಂದ್ರೆ ನಿಜವಾಗ್ಲು ಎಲ್ರು ಚಪ್ಪಾಳೆ ತಟ್ಟು ಮುಖಾಂತರ ಅವ್ರನ್ನ ಅಭಿನಂದನೆ ಮಾಡ್ಬೇಕಾಗುತ್ತೆ ಯಾಕೋ ಇವರೆಲ್ಲ ಚಪ್ಪಾಳೆ ತಟ್ಟ ಇಷ್ಟ ಇಲ್ವಾ ಭಗವದ್ಗೀತೆಯನ್ನ ಒಬ್ಬ ಮುಸ್ಲಿಂ ಯುವ ಜನಾಂಗದವ್ರು ರೋಗಿ ಕೊಟ್ಟಿದ್ದಾರೆ ಅಂತಂದ್ರೆ ಒಳ್ಳೆ ಬಹಳ ಒಳ್ಳೆ ಸಂದೇಶ ಆ ಸಂದೇಶ ಇವತ್ತು ಈ ನೆಂಗ್ಲಿಗಲ್ಲ ಇಡೀ ಕರ್ನಾಟಕಕ್ಕೆ ಗೊತ್ತಾಗ್ಬೇಕು ಭಾರತಕ್ಕೆ ಗೊತ್ತಾಗ್ಬೇಕು ಯಾಕಂತಂದ್ರೆ ಅಷ್ಟೊಂದು ಒಳ್ಳೆ ಕಾರ್ಯಕ್ರಮ ಈಗ ನಾನು ಸಿ ಓದ್ತಾ ಇದ್ಲು ಯಾವುದೋ ಒಂದು ಕಾಯಿಲೆ ಬಿದ್ದು ಹಾಸ್ಪಿಟ್ಲ್ ಕರ್ಕೊಂಡ್ರೆ ತೀರ್ಕೊಂಡ್ಲು ನನ್ನ ತಂಗ್ ನನ್ನ ಮಗಳ ಚಿಕ್ಕ ಮಗಳು ಈ ನೆಂಗ್ಲಿ ಮತೀನ್ ಅವರ ಮಗಳ ಕ್ಲಾಸ್ಮೇಟ್ ಮತ್ತಿನವರು ಇದ್ದಾರಲ್ಲ ಬಸ್ ಅವರು ಬಸ್ ಕೆ ಜಿ ಎನ್ ಬಸ್ ಅವರ ಮಗಳು ನನ್ನ ಚಿಕ್ಕ ಮಗಳ ಕ್ಲಾಸ್ಮೇಟು ನಾನು ದೊಡ್ಡ ಮಗಳಿಗೆ ತೀರ್ಕೊಂಡಾಗ ಇವಳಿಗೆ ನೋವಾಗತ್ತೆ ಹೇಳಿ ಆ ಹುಡುಗಿ ಬಂದು ನಮ್ಮ ಮನೆಯಲ್ಲಿ ಎರಡು ದಿವಸ ಇದ್ದು ಆ ಹುಡುಗಿನ ಸಮಾಧಾನ ಮಾಡಿಬಿಟ್ಟು ಬಂದು ನಮ್ಮ ಮನೆಯಲ್ಲಿ ಊಟ ಮಾಡಲಿಲ್ಲ ಯಾರು ಮಗಳು ಸತ್ತೋಗಿದ್ದಾಳೆ ಅಂತ ಮತ್ತಿನವ್ರ ಮನೆಯಿಂದ ಊಟ ಕೊಟ್ಟಿದ್ದಾರೆ ನಮ್ಗೆ ಇದು ಭಾವೈಕ್ಯತೆ ಇರತಕ್ಕಂತ ಭಾರತ ಭಾವೈಕ್ಯತೆ ಇರ್ತಕ್ಕಂಥ ಭಾರತ ಈ ಭಾರತದಲ್ಲಿ ಕೆಲವು ಕಿಡಿಗೇಡಿಗಳು ಈ ಮುಸಲ್ಮಾನ್ ಹಿಂದೂ ಅಂತ ಜಗಳಿಡಕ್ ಬರ್ತಾರೆ ಅವ್ರನ್ನ ಗುರುತಿಸಿ ಅವ್ರನ್ನ ಸಮಾಜದಿಂದ ಹೊರ ಹಾಕಬೇಕು ಯಾಕಂತಂದ್ರೆ ನಾವಿಲ್ಲಿ ಅಣ್ಣ ತಮ್ಮಂದ್ರು ನಾವಿಲ್ಲಿ ತಗೊಳ್ತಾ ಇರ್ತಕ್ಕಂಥ ಗಾಳಿ ಒಂದೇ ನೀರು ಒಂದೇ ಎಲ್ರಿಗೂ ಸೂರ್ಯ ಒಂದೇ ನಾವು ಬೇರೆ ದೇಶದವ್ರು ನಮ್ಮಲ್ಲಿ ಆಕ್ರಮಣ ಮಾಡುವಂತ ಒಂದು ಪರಿಸ್ಥಿತಿ ಬರುತ್ತೆ ಆದ್ರಿಂದ ಎಲ್ಲ ಅಣ್ಣ ತಮ್ಮದ ಬಾಳ್ದಾಗ ಮಾತ್ರ ಈ ಭವ್ಯ ಭಾರತ ಆಮೇಲೆ ಸ್ವತಂತ್ರ ಬಂತು ಸ್ವತಂತ್ರ ಬಂತು ಇಂಗ್ಲಿಷ್ ಅವರಿಂದ ಅಂತಂದಾಗ ಬರೀ ಹಿಂದೂಗಳೇ ಅಲ್ಲ ಬರೀ ಮುಸ್ಲ್ಮಾನ್ರೇ ಅಲ್ಲ ಬರೀ ಕ್ರಿಶ್ಚಿಯನ್ರೇ ಅಲ್ಲ ಎಲ್ಲರೂ ಸೇರಿ ಓಡಾ ಹೋರಾಡಿ ತಂದಿರ್ತಕ್ಕಂಥ ಸ್ವಾತಂತ್ರ್ಯ ಈ ಭಾರತಕ್ಕೆ ಅದನ್ನ ಇಟ್ಕೊಂಡು ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವು ಬದುಕ್ತಾ ಇದ್ದೀವಿ ಇವತ್ತು ಉತ್ತಮವಾದಂತ ಅಡಿಪಾಯ ಕೊಟ್ಟ ಯಾವುದೋ ಸಣ್ಣ ಕಾರ್ಯಕ್ರಮ ಅಂತ ಬಂದೆ ನಿಜವಾಗ್ಲೂ ಇದು ಸಣ್ಣ ಕಾರ್ಯಕ್ರಮ ಅಲ್ಲ ಬಹಳ ಮಹತ್ತರವಾದಂತ ಅಂಶಗಳನ್ನು ಕೂಡಿರ್ತಕ್ಕಂಥ ಒಂದು ಸಭೆ ಇದು ಅಂತ ಹೇಳಕ್ಕೆ ನಾನು ಇಚ್ಛೆ ಪಡ್ತೀನಿ ಅದ್ರ ಜೊತೆಗೆ ನಾನು ನಮ್ಮ ಹಿಂದೂ ಮತ್ತು ಮುಸ್ಲ್ಮಾನ್ ಅಣ್ಣ ತಮ್ಮಂದ್ರಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ ಯಾರೋ ಒಬ್ರು ಆಕ್ಸಿಡೆಂಟ್ ಆಗಿರ್ತಾರೆ ಹಾಸ್ಪಿಟ್ಲಲ್ಲಿ ಅವನಿಗೆ ರಕ್ತ ಕೊಡಬೇಕು ರಕ್ತ ಕೊಡಬೇಕು ಅಂತಂದಾಗ ಐದು ನಿಮಿಷದಲ್ಲಿ ರಕ್ತ ಕೊಟ್ರೆ ಬರುತ್ತಾನೆ ಇಲ್ಲಾಂದ್ರೆ ಸುತ್ತ ಹೋಗ್ತಾನೆ ಅಂತಾರೆ ಡಾಕ್ಟರ್ ಆ ಟೈಮಲ್ಲಿ ಯಾರೋ ಅಲ್ಲಿ ಬಂದವ್ರಿಗೆ ಅವ್ರ ಕೈಯಲ್ಲಿ ರಕ್ತ ಕೊಟ್ಟು ಅವ್ನು ಬರೆಸ್ಕೊಳಕ್ ಹೋಗ್ತೀವಿ ಆವಾಗ ರಕ್ತದಲ್ಲಿ ಇದು ಹಿಂದೂ ಮುಸ್ಲಿಮ್ ಹಿಂದೂ ರಕ್ತನ ಮುಸಲ್ಮಾನ್ ರಕ್ತನಾ ಅಥವಾ ಶೆಡ್ಯೂಲ್ ಕ್ಯಾಸ್ಟ್ ರಕ್ತಾನ ಅಂತ ಯಾರು ಕೇಳಲ್ಲ ರಕ್ತ ಅಂದ್ರೆ ಎಲ್ರಿಗೂ ಒಂದೇ ಎಲ್ಲರ ರಕ್ತನೂ ಒಂದೇ ಆದ್ರಿಂದ ನಾವೆಲ್ಲರೂ ಕೂಡ ಸಹಬಾಳ್ವೆಯಿಂದ ಬಾಳ್ಬೇಕು ಭಾರತ ದೇಶಕ್ಕೆ ಭದ್ರವಾದ ಬುನಾದಿ ಆಗ್ಬೇಕು ನಮ್ಗೆ ಉತ್ತಮ ಭವಿಷ್ಯ ಇದೆ ಈ ಭಾರತಕ್ಕೆ ರಾಜಕಾರಣಕ್ಕಾಗಿ ಕೆಲವರು ಓಟ್ಗಾಗಿ ಜಗಳಿಡೋದು ಆ ಕೋಮವನ್ನು ಕಟ್ಟೋದು ಈ ಮಾಡ್ತಾರೆ ಅವೆಲ್ಲ ಹೋಗ್ಬೇಕು ಅಂತಂದ್ರೆ ಈ ನೆಂಗಿಲ್ಲಿ ಇರ್ತಕ್ಕಂತ ಯುವ ಜನಾಂಗ ಏನಿದೆಯೋ ಅದೇ ತರ ಭಾರತ ದೇಶದಲ್ಲಿ ಎಲ್ಲಾ ಕಡೆ ಮುಸ್ಲ್ಮಾನ್ ಬಾಯಿ ಹುಡುಗರು ಈ ರೀತಿ ಬಂದಾಗ ಇದಕ್ಕೆ ಭಾರತ ದೇಶಕ್ಕೆ ಒಂದು ಭದ್ರವಾದ ಬುನಾದಿ ಸಿಗತ್ತೆ ಅಂತ ನನ್ನ ಹತ್ರವಾದ ನಂಬಿಕೆ ಈಗ ಏನು ನೀವು ಈ ಕಾರ್ಯಕ್ರಮ ಮಾಡಿದ್ದೀರೋ ಆರ್ಥಿಕವಾಗಿ ಯಾರು ನಿಮ್ಗೆ ಸಹಾಯ ಮಾಡಿದ್ರೆ ಗೊತ್ತಿಲ್ಲ ಆದ್ರೆ ಉತ್ತಮವಾದಂತ ಕಾರ್ಯಕ್ರಮ ನಾನು ನನಗೆ ಈ ಕಾರ್ಯಕ್ರಮ ಈಗಿದೆ ಅಂತ ಗೊತ್ತಿದ್ರೆ ನಾನು ನಿಮ್ಮ ನಿಂಗ್ಲಿ ಯುವಜನ ಯುವ ಜನಾಂಗ ಕಮಿಟಿಗೆ ಶಾಲಾ ತಂದಾನೇ ಆಗ್ತಾ ಇದೆ ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಅಂತ ನನಗೆ ಗೊತ್ತಿಲ್ಲ ಇಲ್ಲಿ ಬಂದ್ಬಿಟ್ಟಿದೀನಿ ಅದಕ್ಕೆ ನನ್ನ ಒಂದು ರಿಕ್ವೆಸ್ಟ್ ಏನಂತಂದ್ರೆ ಇನ್ನೊಂದು ದಿವಸ ನಾನೊಬ್ಬ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನಾಗಿ ನಿಮ್ಮೆಲ್ಲರಿಗೂ ಕೂಡ ಸನ್ಮಾನ ಮಾಡಬೇಕು ಅಂತ ನನಗೆ ಆಸೆ ಆಗ್ತಾ ಇದೆ ಬರ್ತೀನಿ ಬಂದ್ಬಿಟ್ಟು ನಿಮ್ಮೆಲ್ಲರೂ ಕೂಡ ಒಂದು ಕೂಡ ಹಾಕಿ ನಿಮಗೆಲ್ಲರಿಗೂ ಸನ್ಮಾನ ಮಾಡ್ಬೇಕು ಅಂತಿದ್ದೀನಿ ಅದ್ರ ಜೊತೆಗೆ ನೀವೇನು ಈ ಕಾರ್ಯಕ್ರಮ ಮೂರು ವರ್ಷಗಳಿಂದ ಮಾಡ್ಕೊಂಡ್ ಬಂದಿದ್ದೀರಾ ಫಸ್ಟ್ ಎರಡು ನಾಲ್ಕು ಇವಾಗ ಆರಾಗಿದೆ ಆಗಿದೆ ಮುಂದಿನ ಹನ್ನೆರಡು ಆಗತ್ತ ಏನು ಹನ್ನೆರಡು ಜನಕ್ಕೆ ನೆಕ್ಸ್ಟ್ ಇಯರ್ ಮದುವೆ ಮಾಡ್ತೀರೋ ಅದು ಕಾಂಗ್ರೆಸ್ ಪಕ್ಷದ ವತಿಯಿಂದ ನಾನು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನಾಗಿ ಕೈ ಜೋಡಿಸಿ ನೀವೇನು ಹೇಳಿದ್ರೆ ಅದನ್ನ ನಾನು ಕೂಡ ನಿಮ್ಮ ಜೊತೆ ನೆಕ್ಸ್ಟ್ ಮಾಡೋದಕ್ಕೆ ಬದ್ಧವಾಗಿದ್ದೀನಿ ರೆಡಿಯಾಗಿದ್ದೀನಿ ಅಂತ ಹೇಳಿ ಹೇಳ್ತಾ ಇವತ್ತು ಈ ಒಂದು ಒಳ್ಳೆ ಕಾರ್ಯಕ್ರಮಕ್ಕೆ ನಮ್ಮನ್ನೆಲ್ಲರೂ ನನ್ನ ಸ್ನೇಹಿತರನ್ನೆಲ್ಲರನ್ನು ಕರೆದು ನೀವು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಿಮ್ಮೆಲ್ಲರಿಗೂ ಹೊಂದಿಸ್ತಾ ನಾನು ನಮಸ್ಕಾರ ಮಾಡ್ತಾ ಇದ್ದೀನಿ जय हिंद जय कर्नाटक